ಇಂದು ಸೋಮವಾರ ಸರ್ಕಾರಿ ಪ್ರೌಢಶಾಲೆ ಆರ್ ಎಂ ಎಸ್ ಎ ತಿಗಡಿಯಲ್ಲಿ ಮಾನ್ಯ ಶ್ರೀಮತಿ ಮಂಗಳಾ ನಾಯಕ್, ಸಹ ನಿರ್ದೇಶಕರು ಸಿಟಿಇ ಜಮಖಂಡಿ ಇವರು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಪರೀಕ್ಷೆ ಪ್ರಗತಿಗಾಗಿ ಜ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಮೋಹನ್ ಬಸ್ಮೆ, ತಹಶೀಲ್ದಾರರು ಗೋಕಾಕ್, Shri A C Mannikeri sir, B E O Mudalgi, Shri G B Baligar, B E O sir Gokak ಇವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಪರೀಕ್ಷೆಯ ಭಯ ಹೋಗಲಾಡಿಸಲು ಮಾರ್ಗದರ್ಶನ ಮತ್ತು ಸಂವಾದ ಕಾರ್ಯಕ್ರಮವನ್ನು ನಡೆಸಿದರು. ಶಾಲೆಯ ಪ್ರಧಾನ ಗುರುಗಳಾದ ಶ್ರೀ ಆರ್ I Budni sir ವಿದ್ಯಾರ್ಥಿಗಳಿಗಾಗಿ ಶಾಲೆಯಲ್ಲಿ ಗಂಡು ಮಕ್ಕಳನ್ನ ವಸತಿ ಸಹಿತ ಮಾರ್ಗದರ್ಶನ ನೀಡುತ್ತಿರುವುದನ್ನು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಗಣಿತ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಶ್ರೀ ಉಮೇಶ್ ಗಾಣಿಗೇರ್ ಸರ್ ಬೋಧನೆ ನಿ- ಮಾಡಿದರು ಹಾಗೂ ಶಾಲೆಯ ಸಿಬ್ಬಂದಿ ವರ್ಗದವರು, ಸಿಆರ್ಪಿ ಗುರುಗಳಾದಂತಹ ಎಚ್ ಎನ್ ಬೆಳಗಲಿ, ಶಿಕ್ಷಕರ ಪ್ರೇಮಿಗಳು ಸಹಿತ ಉ- ಉಪಸ್ಥಿತರಿದ್ದು ಮಕ್ಕಳಿಗೆ ಶುಭ ಹಾರೈಸಿದರು. ಧನ್ಯವಾದಗಳು.
ಸಾಧ್ಯ ಇದೆ. ಈಗ ಏನಾದ್ರೂ ನೀವು ಒಂದ್ ಸ್ವಲ್ಪನೂ ವಿಚಲಿತ ಆಗ್ಬಾರ್ದು. ನೀವೇನ್ ಮಾಡ್ಬೇಕು? ನನ್ನ ಪುಸ್ತಕ ನಾನು, ನನ್ನ ವಿಷಯ ನಾನು, ಓದಿದ್ದನ್ನ ಮನನ ಮಾಡೋದು, ಓದಿದ್ದನ್ನ ಅರ್ಥೈಸ್ಕೊಳ್ಳೋದು, ಓದಿದ್ದನ್ನ ಹಂಗೆ ಬರೆಯುವಂಥದ್ದು. ಯಾವುದೇ ಕಾರಣಕ್ಕಾಗಿ ಪರೀಕ್ಷೆ ಅಂದ್ರೆ ಹೆದರ್ಲಿಕ್ಕೆ ಹೋಗ್ಬೇಡಿ. ಅಲ್ಲಿ ಹೆದರುವಂಥದ್ದು ಏನೇನು ಇರೋದಿಲ್ಲ, ಗೊತ್ತಾಯ್ತು? ಇಲ್ಲಿ ವೆಬ್ ಕಾಸ್ಟಿಂಗ್ ಇರ್ತದೆ, ಏನೇ ಇರ್ತದೆ, ಎಲ್ಲ ಇದ್ರೂ ಕೂಡ ಅದು ನಿಮ್ಮ ಪರೀಕ್ಷೆಯ ಮೇಲೆ ಯಾವ ಪರಿಣಾಮವನ್ನು ಬೀರೋದಿಲ್ಲ. ನೀವೇನು ಓದಿದ್ದೀರಲ್ಲ, ನೀವೇನು ಜ್ಞಾನವನ್ನ ಗಳಿಸ್ಕೊಂಡಿದ್ದೀರಿ, ಅದನ್ನ ಇಳಿಸುವಂತ ಕೆಲಸವನ್ನ ಆ ಮೂರು ತಾಸಿನಲ್ಲಿ ನೀವು ಮಾಡ್ಬೇಕಾಗ್ತದೆ. ನೀವು ಆ, ಇಲ್ಲಿ ನೋಡಿದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಎಷ್ಟು ಜನ ಪಾಸ್ ಆಗಿದ್ರಿ ಕೇಳಿದ್ರೆ ಎಲ್ಲರೂ ಪಾಸ್ ಆಗಿದ್ರಿ ಅಂತ ಕೈ ಎತ್ತಿದ್ರಿ.
ಕೈ
ಒಂದ್ ಮೂರ್ ನಾಲ್ಕು ಮಕ್ಕಳು, ಒಂದು ಎರಡು, ಅದು ದೊಡ್ಡ ವಿಷಯ ಅಲ್ಲ.
ವಿಷಯ ಅಲ್ಲ, ಈಗ ಪಾಸ್ ಆಗ್ತಾ ಇದೆ.
ಯಾಕೆಂದ್ರೆ ಅದು ಆಗ್ತದೆ, ಮಾಡ್ಲಿಕ್ಕೆ ಅವಕಾಶ ಇದೆ. ನಿಮ್ಗೆ ಏನು ಪ್ರಿಪರೇಟರಿಯಲ್ಲಿ ನಾವು ಏನ್ ಕ್ವಶನ್ ಪೇಪರ್ ಬಂದಿರ್ತದಲ್ಲ, ಅದಕ್ಕಿಂತ ಈಸಿ ಕ್ವಶನ್ ಪೇಪರ್ಸ್ ಬರ್ತವೆ ಅಂತ ತಿಳ್ಕೊಳ್ಳಿ, ಗೊತ್ತಾಯ್ತು? ಮತ್ತೆ ಆ ಪ್ರಿಪರೇಟರಿ ಆದ್ಮೇಲೆ ನಿಯರ್ಲಿ ಒಂದು ತಿಂಗಳು, ಒಂದೂವರೆ ತಿಂಗಳು ನೀವು ಮತ್ತೆ ಏನ್ ಮಾಡಿದ್ದೀರಿ?
ಟೈಮ್ ಪ್ರಿಪ್ರೇಷನ್
ಮತ್ತೆ ನೀವು ಅದಕ್ಕೆ ತಯಾರಾಗಿದ್ದೀರಿ, ಹೌದಲ್ಲ? ಆ ಕಾರಣಕ್ಕಾಗಿ ಈ ಎಲ್ಲ ಉದ್ದೇಶವನ್ನು ಇಟ್ಕೊಂಡು ಎಲ್ಲರೂ ಸೇರಿ ಏನ್ ಮಾಡ್ತಾ ಇದ್ದಾರೆ? ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಒಳ್ಳೆ ಪ್ರಯತ್ನ ನಡೀತಾ ಇದೆ. ಆಕ್ಚುಲಿ ನಾ ಹೇಳ್ಬೇಕಂದ್ರೆ ನನಗೆ ತುಂಬಾ ಖುಷಿ ಆಗ್ತದೆ. ನಾ ಯಾವಾಗ್ಲೂ ಹೇಳ್ತಿದ್ದೀನಿ, ನಮ್ ಸರ್, ನಾ ಒಂದ್ ಮಾತು ಹೇಳ್ತೀನಿ, ನಮ್ಮ ಒಂದು ಇಲಾಖೆಯಲ್ಲಿ ಇವರಿಬ್ರು ಏನಿದಾರಲ್ಲ, ಇವ್ರು ಎರಡು ಬಿ ಒಸ್ ಇದ್ದಾರಲ್ಲ, ಅವರು ಹೆಂಗಿದ್ದಾರೆ ಅಂದ್ರೆ ಪಾಪ ಪ್ರಾಮಾಣಿಕವಾಗಿ ಎಲ್ಲೂ ಕೆಲಸನ ಯಾವುದಕ್ಕೂ ಹಿಂಜರಿ ಹಿಂಜರಿದೇನೆ ಉತ್ತಮವಾದ ರೀತಿಯಲ್ಲಿ, ಇಲಾಖೆ ಹೇಳೋದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಬಿ ಒಸ್ ಅನ್ನ ನಾವು ನಮ್ಮ ಇಲಾಖೆಗೆ ನಾವು ಪಡೆದಿರೋದು ನಮ್ಮ ಇಲಾಖೆ ಒಂದು ಪುಣ್ಯ ಅಂತ ಹೇಳ್ಕೊಳ್ತಾ, ಎರಡನೇದು ನಿಮಗೆ ಅವರು ಇಬ್ರು ಎರಡು ಬಿ ಒಗಳು ಈ ತಾಲೂಕಿಗೆ ಬಂದಿರೋದು ಆ ತಾಲೂಕಿನ ಅದೃಷ್ಟನೂ ಕೂಡ.
ತಮ್ಮಂಥವ್ರು ತಮ್ಮಂಥವ್ರು ಸಹ ನಿರ್ದೇಶಕರಾಗಿರೋದು ನಾವು.
ಯಾಕಂದ್ರೆ ಇಷ್ಟು ಹೋರಾಡುವಂತ ಬಿ ಒಸ್ ಎಲ್ಲೂ ಇಲ್ಲ. ಈ ಬಿ ಒಸ್ ಜೊತೆಗೆ ಅವರು ಒಂದು ಟೀಮೇ ಇದೆ. ಅವ್ರು ತಮ್ಮ ಎಲ್ಲ ನಮ್ಮ ಜಿಲ್ಲೆಯ ಆಡಳಿತ, ತಾಲೂಕಿನ ಆಡಳಿತ ಎಲ್ಲವನ್ನೂ ಸೇರಿಸ್ಕೊಂಡು ಏನ್ ಮಾಡ್ತಾ ಇದ್ದಾರೆ, ಒಟ್ಟಾರೆ ಮಕ್ಕಳಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಮಕ್ಕಳ ರಿಸಲ್ಟ್ ಅನ್ನ ಹೆಚ್ಚಿಸುವಂಥದ್ದು, ಆ ನಿಟ್ಟಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ನಾನು ಇಲಾಖೆ ಪರವಾಗಿ ಅವರಿಗೆ ಧನ್ಯವಾದವನ್ನು ಹೇಳ್ತಾ, ಜೊತೆಗೆ ವೆರಿ ಇಂಪಾರ್ಟೆಂಟ್ ಥಿಂಗ್ ಅಂದ್ರೆ ನಮ್ಮ ತಹಶೀಲ್ದಾರರು ಕೂಡ ಯಾವಾಗ್ಲೂ ನಾನು ನಿನ್ನೆನೂ ಕೂಡ ನೋಡಿದ್ದೆ.
ನಮ್ಮ ತಹಸೀಲ್ದಾರ್ ಭಾಳ ಇಂಪಾರ್ಟೆಂಟ್ ಅಂದ್ರೆ ಅವರು ಸುಮಾರು ಒಂದು ಐವತ್ತು ಅರವತ್ತು ಹೈಸ್ಕೂಲ್ಗೆ ಹೋಗಿರ್ಬೇಕು ನೋಡ್ರಿ ಅವ್ರು.
ಹೌದು, ನಿನ್ನೆ ನಾನು ನೋಡಿದೆ ಸರ್ ಅದು ಒಂದು ಫೋಟೋದಲ್ಲಿ.
ಅವ್ರು ಎರಡು ತಾಲೂಕಿಗೆ ಬರ್ ಎರಡು ತಾಲೂಕು ಬರ್ತಾರೆ ಮೇಡಮ್.
ಎರಡು ತಾಲೂಕಿಗೆ.
ಹೌದೌದು,
ಹ್ಞೂ ರೀ.
ಇನ್ನೂ ಇನ್ನೊಂದು ನಾವು ಐದು ನಿಮಿಷ ತಡ ಮಾಡ್ತೀವಿ, ಮೊದಲು ಬಂದು ಕ್ಲಾಸ್ನಾಗ ನಿಂತಿರ್ತಾರೆ.
ನೋಡಿದಾಗ ನನಗೆ ಎಷ್ಟು ಪ್ರಾಮಾಣಿಕವಾಗಿ ಹೇಳಬೇಕು ಅಂದ್ರೆ ನಾವೇ ಎಷ್ಟೋ ಕಡೆಗಳಲ್ಲಿ ಏನ್ ಮಾಡ್ತೀವಿ, ಸ್ವಲ್ಪ ಅಲಕ್ಷ್ಯ ತೋರಿಸ್ತೀವಿ. ಇನ್ನು ನನ್ಗಲ್ಲಿ ಆಫೀಸ್ ಕೆಲಸ ಇದೆ, ಇಲ್ಲ ಆಫೀಸ್ ಕೆಲಸ ಇದೆ, ಯಾರು ಬಾ ಅಂತ ಕರೆದಾಗ ಒಂದ್ ಸ್ವಲ್ಪ ಆಫೀಸ್ ಕೆಲಸ ಇದೆ, ಒಂದ್ ಸ್ವಲ್ಪ ಇದಿದೆ ಅಂತ ಸ್ವಲ್ಪ ಹಿಂಜರಿತೀವಿ. ಆದ್ರೆ ತಹಶೀಲ್ದಾರರಾಗಿ ಎಷ್ಟೊಂದು ಹೆವಿ ವರ್ಕ್ ಅವ್ರಿಗೆ ನಮ್ಗಿಂತನೂ ಬಹಳಷ್ಟು ವರ್ಕ್ ಇರ್ತದೆ. ಇಡೀ ತಾಲೂಕಿನ ಆಡಳಿತೆಯನ್ನು ಅವ್ರು ನೋಡ್ಕೋಬೇಕಾಗ್ತದೆ. ತಾಲೂಕಿನ ಆಡಳಿತಾಧಿಕಾರಿ ಜೊತೆಗೆ ದಂಡಾಧಿಕಾರಿನೂ ಕೂಡ ಹೌದವರು. ಹಾಗಾಗಿ ಅಂಥವ್ರು ಕೂಡ ಏನು ನಿಮ್ಮ ಜೊತೆ ಇಷ್ಟು ಅನ್ಯೋನ್ಯವಾಗಿ ನಮ್ಮ ಒಂದು ಇಲಾಖೆಯ ಜೊತೆ ಎಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇರೋದು, ಇದು ಸಮ ಸಾಮ ಸಮಾಜಮುಖಿಯಾಗಿ ಅವ್ರು ಕೆಲಸವನ್ನು ಮಾಡ್ತಾ ಇರೋದು ನಿಜವಾಗಿಯೂ ಖುಷಿಯನ್ನ ಕೊಡುವಂತ ವಿಷಯ. ಇದಕ್ಕೆ ನಾನು ತುಂಬ.
ಧನ್ಯವಾದ.
ಸರ್ ನಮಸ್ತೆ.